ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮುಜೀಬ್. ಇವತ್ತು ನಾವು ಟ್ಯಾಕಲ್ ಹೌಸಲ್ಲಿ ಇದ್ದೀವಿ, ಬುದಸಿರೋರ ಅಂಗಡಿಯಲ್ಲಿ. ಇವತ್ತೇನು ವಿಡಿಯೋ ಮಾಡಬೇಕು ಉದ್ದೇಶ ಏನಂದರೆ, ಒಂದು ಹೊಸ ಪ್ರಾಡಕ್ಟ್ ಬಂದಿದೆ. ಆ ಹೊಸ ಪ್ರಾಡಕ್ಟ್ ಏನಂದರೆ, ಎಲ್ಲರೂ ಮನೆಯಿಂದ ರಾಡ್ ಎಲ್ಲ ನೀವು ಎತ್ಕೊಂಡು ಹೋಗ್ಬೇಕಾದ್ರೆ ಅದು ಜಾಸ್ತಿ ಉದ್ದ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೆಲವರು ಏನಂತಾರೆ, ಮನೆಯಲ್ಲಿ ಏನಾದರೂ ಬೈತಾರೆ ಹೋಗೋದಕ್ಕೆ, ನೀವು ಫಿಶಿಂಗ್ ಮಾಡೋಕ್ಕೆ ಬೈತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಜುಗರ ಪಡ್ತಾರೆ. ಅವ್ರಿಗೋಸ್ಕರ ಒಂದು ರಾಡ್ ಬಂದಿದೆ. ಏನಪ್ಪ ಆ ರಾಡ್ ಅಂದರೆ, ಇದೇ ಆ ರಾಡ್. ಇದ್ರದ್ದು ವಿಶೇಷತೆ ಏನಂದರೆ, ಇದು ಜಸ್ಟ್ ನಿಮಗೆ ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರ ವಿಶೇಷತೆ ಏನಂದರೆ, ಇದು ಜಸ್ಟ್ 1 ಫೀಟ್ ಇದೆ ಅಷ್ಟೇ. ಅದು ಇದ್ರ ಸೈಜ್ 1 ಫೀಟ್ ಇದೆ. ಯಾರಾದರೂ ಪಾಕೆಟ್ ಉದ್ದ ಇದ್ರೆ ಇದು ಜೇಬಲ್ಲೇ ಎತ್ಕೊಂಡು ಹೋಗ್ಬಿಡ್ಬೋದು, ಆಯಿತಾ? ನೋಡಿ, ಇದು ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಇದು ಎಷ್ಟು ಉದ್ದ ಇದೆ. ಇದು 8 ಫೀಟ್ ರಾಡ್, ಇದು 7 ಫೀಟ್ ರಾಡ್ ಇದು, ಸಾರಿ, ಇದು 7 ಫೀಟ್ ರಾಡ್ ಇದು. ನೀವು ಕೆಳಗಡೆ ನೋಡಿ ಬೇಕಾದ್ರೆ, ನಾನು ಆಲ್ಮೋಸ್ಟ್ 5.11 ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಉದ್ದ ಇದೆ ಅಂತ ನೋಡಿ. ಇದು ನೋಡಿ, ಇದ್ರದ್ದು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇದ್ರದ್ದು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಬಟ್ ಏನಪ್ಪ ಅಂದರೆ, ಇದು ನಾವು ಜಾಸ್ತಿ ಹೇಳೋಕ್ಕಾಗಲ್ಲ ಇದು, ಯಾಕಂದರೆ ಇದು ಚೈನಾ ಮೇಡ್ ಇದು. ಬಟ್ ಇದು ಹೆವಿಯಾಗಿ ಆಡೋಕ್ಕಾಗಲ್ಲ, ಲೈಟಾಗಿ ಆಡ್ಕೋಬೋದು ಇದು. ಅದ್ರದ್ದು ಸ್ಪೆಷಾಲಿಟಿ ಇದು. ಸೊ ಈ ಪ್ರಾಡಕ್ಟ್ನ ನೀವು ಗಿಫ್ಟ್ ಮುಖಾಂತರ ಯಾರಿಗಾದ್ರೂ ಬೇರೆಯವ್ರಿಗೂ ಕೊಡ್ಬೋದು. ಇದು ಅಷ್ಟು ತುಂಬ ಸುಲಭವಾಗಿ ನೀವು ಕ್ಯಾರಿ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಇದು. ಮತ್ತು ಇದು ಲೈಟ್ ವೇಟ್ ಕೂಡ ಇದೆ, ಇದು ಅಷ್ಟೊಂದು ಹೆವಿನೂ ಬರಲ್ಲ ನಿಮಗೆ. ಬೇಕಾದ್ರೆ ನಾನು ನಿಮಗೆ ಮೆಜರ್ ಮಾಡಿ ತೋರಿಸ್ತೀನಿ ನೋಡಿ ಇಲ್ಲಿ. ಇದು ಬರೀ 184 ಇದೆ, 184 ಗ್ರಾಮ್ ಇದೆ ಅಷ್ಟೇ ಇದು. ಇದೇ ಇದ್ರದ್ದು ಸ್ಪೆಷಾಲಿಟಿ. ಮತ್ತೆ ಇನ್ನೊಂದು, ಇದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಬೈಕ್ ಇದ್ರೆ ನಿಮ್ಮ ಹತ್ರ ಆಕ್ಟಿವಾನೋ ಅಥವಾ ಯಾವುದೇ ಬೈಕ್ ಇರಲಿ ಬಿಡಿ, ನೀವು ಮುಂದೆ ಇಟ್ಕೊಂಡು ಓಡ್ಬೋದು. ಅಥವಾ ಆಕ್ಟಿವಾ ಆಕ್ಸೆಸ್ ಏನಾದರೂ ಇದ್ರೆ ಇದು ಓಪನ್ ಮಾಡಿ ನೋಡಿ, ಇಲ್ಲಿ ಆರಾಮಾಗಿ ಇಟ್ಬಿಡ್ಬೋದು ನೀವು. ಯಾವಾಗ ಬೇಕಾದ್ರೂ ಪರ್ಮನೆಂಟ್ ನೀವು ಬೈಕಲ್ಲೇ ಇದ್ಬಿಡ್ಬೋದು, ಏನಾದರೂ ಮರ್ತಿದ್ದೀರಾ ಅನ್ನೋದಂಗೆ ಇಲ್ಲ ಇದು. ಅದೇ ಇದ್ರದ್ದು ಸ್ಪೆಷಾಲಿಟಿ. ಸೊ ಇದೊಂದು ಅಪ್ಡೇಟ್ ಟ್ಯಾಕಲ್ ಹೌಸಿಂದ. ಸೊ ಇದು ನೀವು ನಿಮಗೆ ಪರ್ಚೇಸ್ ಮಾಡೋಕ್ಕೆ ನೀವು ಏನಿಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಹಾಕಿರ್ತೀನಿ. ನೀವು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ಆ ಮೆಸೇಜ್ ಮುಖಾಂತರ ನೀವು ಈ ಪ್ರಾಡಕ್ಟ್ನ ಪಡ್ಕೋಬೋದು. ಇದು 7 ಫೀಟ್ ಇದೆ. ಇದ್ರದ್ದು ಪ್ರೈಸ್ ಬಂದು 800 ರೂಪಾಯಿ ಆಗುತ್ತೆ. ಏನಾದರೂ 8 ಫೀಟ್ ಬೇಕಂದರೆ ಅದಕ್ಕಿಂತ ಒಂದು 50 ರೂಪಾಯಿ ಜಾಸ್ತಿ ಆಗ್ಬೋದು ಅಷ್ಟೇ ಇದು. ಸೊ ನಿಮಗೆ ಈ ಪ್ರಾಡಕ್ಟ್ ಪಡ್ಕೋಬೇಕಾದ್ರೆ ವಾಟ್ಸಪ್ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಅದರಲ್ಲಿ ಮೆಸೇಜ್ ಮಾಡಿ 1 ಫೀಟ್ ರಾಡ್ ಬೇಕಂತ. ಇಡೀ ಕರ್ನಾಟಕ, ಇಡೀ ಆಲ್ ಓವರ್ the India ನಾವು ಏನು ಮಾಡ್ತೀವಿ ಅಂದರೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಏನಿಲ್ಲ, ಎಕ್ಸ್ಟ್ರಾ ಕೊರಿಯರ್ ಚಾರ್ಜಸ್ ಇರುತ್ತೆ. ಸ್ಪೀಡ್ ಪೋಸ್ಟ್ ಬೇಕಂದರೆ ಒಂದು 20-30 ರೂಪಾಯಿ ಜಾಸ್ತಿ ಇರುತ್ತೆ ಅಷ್ಟೇ.
ಸೊ ಫ್ರೆಂಡ್ಸ್, ಇದೊಂದು ಅಪ್ಡೇಟ್ ನಿಮಗೋಸ್ಕರ. ಸೂಪರ್ ಪ್ರಾಡಕ್ಟ್ ಬಂದಿದೆ. ಸೊ ಬೇಗ ಆರ್ಡರ್ ಮಾಡ್ಕೊಳ್ಳಿ ಮತ್ತು ಪಡ್ಕೊಳ್ಳಿ. Thank you, thanks for watching. ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ಏನಾದರೂ ಹೊಸ ಪ್ರಾಡಕ್ಟ್ ಬಂದರೆ ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ. Thank you.